ನಿಂಗೆ ನನ್ ಕಂಡ್ರೆ ಅಷ್ಟಿಷ್ಟನಾ?
ತುಂಬ.
ಇಬ್ಬನಿ ಹನಿಗಳ ಸಾಲು ಸಾಲು, ಮಳೆಯ ಸಂಭ್ರಮಿಸು ಸೋಲು ಸೋಲು, ಕೂಗಳತೆಯಲಿ ಭೂಮಿ ಗೆಲ್ಲು, ಅಚ್ಚರಿ ಕಂಡೆ ಇಲ್ಲಿ ಅಲ್ಲಿ ಕಸಿಯ ಕನಸಿನಲ್ಲಿ. ನಮ್ಮ ಸಿನಿಮಾಗಳನ್ನು ನೋಡಿ ಈಗ KGF ಆಗಲಿ, ಕಾಂತಾರ ಆಗಲಿ, ಚಾರ್ಲಿ ಆಗಲಿ, ಎಲ್ಲರೂ ಎಂಥ ಪ್ರಯತ್ನ ಗುರು ಅಂತ ಹೊರಗಡೆಯವರೆಲ್ಲ ನೋಡಿ ಮೆಚ್ಕೊಂಡ್ರಲ್ವ. ಆ ಕನ್ನಡದ ಸಿನಿಮಾ ಆದರೂ ಅವರು ತಮ್ಮದೇ ಸಿನಿಮಾ ಅನ್ನೋ ಮಟ್ಟಕ್ಕೆ ಕೊಂಡಾಡಿದ್ರಲ್ವ, ಅದು ಯಾಕೆ ಸಾಧ್ಯ ಆಯಿತು? ಮದುವೆ ನಂತರದ ಜೀವನ ಇದೆಯಲ್ಲ, ಇದ್ರ ಪರಿಚಯ ನನಗಿರಲಿಲ್ಲ. ಅಂದರೆ ಈ ಥರ ಗಂಡ ಹೆಂಡತಿ ಬಾಂಧವ್ಯ ಇದೆಯಲ್ಲ, ಇದು ಎಲ್ಲೋ ಒಂದು ಕಡೆ ಸಿನಿಮಾದಲ್ಲಿ ನೋಡಿದ್ದಷ್ಟೇ ಪರಿಚಯ ಅಥವಾ ಎಲ್ಲೋ ಒಂದು ನಾಲ್ಕು ಕಡೆ ಓದಿದ್ದಷ್ಟೇ ಪರಿಚಯ ಇತ್ತು. ಅದನ್ನು ತೆರೆ ಮೇಲೆ ತರಬೇಕಾದಾಗ ಅದು ದೊಡ್ಡ ಜವಾಬ್ದಾರಿ ಅಂತ ನನಗೆ ಮದುವೆ ಆದಮೇಲೆ ಆ ಒಂದು ಆ್ಯಂಗಲ್ಗಳು ಅಥವಾ ಆ ಒಂದು ವಿಷಯಗಳ ಅರ್ಥ ಆದಮೇಲೆ ಈ ಪಾತ್ರಕ್ಕೆ ಆ್ಯಕ್ಚುಲಿ ಪೂರಕ ಆಯಿತು. ಹೊಸ ಹೊಸ ನಿರ್ದೇಶಕರು ಬರಬೇಕು, ಹೊಸ ಹೊಸ ಪಾತ್ರಗಳು ಬರಿಬೇಕು, ಹೊಸ ಹೊಸ ರೀತಿ ಪ್ರಯತ್ನಗಳು ಪ್ರಯೋಗಗಳು ನಡೀಬೇಕು. ಪ್ರೀತಿ ಆಗಿ ಅಷ್ಟು ದಶಕಗಳ ಜೊತೆಗೆ, ಅಂದರೆ ದಶಕಗಳ ಕಾಲ ಅವರು ದಾಂಪತ್ಯ ಜೀವನದಲ್ಲಿ ಇದ್ರೂ ಕೂಡ ಆ ಪ್ರೀತಿ ಅನ್ನೋದು ಅವ್ರನ್ನ ಯಾವ ರೀತಿ ಡ್ರೈವ್ ಮಾಡುತ್ತೆ ಅಂತ ನಮ್ಮ ಡೈರೆಕ್ಟರ್ ಬರೆದಿದ್ದಾರೆ. ನಿಮ್ಗೆ ಯಾವಾಗಲೂ ಕೇಳ್ತೀನಿ, ಹೆಂಗಮ್ಮ ನೀನು ಇದನ್ನ ಬರೆಯೋಕ್ಕೆ ಸಾಧ್ಯ ಆಯಿತು, ಹೆಂಗೆ ಊಹೆಗಾರು ಹೆಂಗೆ ಬಂತಿದ್ದು ಅಂತ. ಅಷ್ಟು ಅದ್ಭುತವಾಗಿದೆ, ಅಷ್ಟು ಅಚ್ಚುಕಟ್ಟಾಗಿದೆ. ನನ್ನ ಮಟ್ಟಕ್ಕೆ ಹೇಳೋದಾದ್ರೆ ನಾನು ಮಾಡಿದ ಪಾತ್ರ ಇನ್ನೊಂದ್ಸಲಿ ಮಾಡಕ್ಕೆ ನನ್ನ ಕೈಲಾಗಲ್ಲ, ಬೋರ್ ಆಗುತ್ತೆ ನನಗೆ. ನೋಡೋದನ್ನ ಬೋರ್ ಆಗದೆ ಇರುತ್ತಾ
ಆಮೇಲೆ ನೋಟೆಡ್ಗಳೇ ನಮ್ಮಲ್ಲಿ ಅಲ್ಲಿ ಹೊಸ ನಿರ್ದೇಶಕರಿಗೆ ಬಹಳ ಅದ್ಭುತವಾದಂಥ ಕತೆ ಅಂತ ಡೇಟ್ ಕೊಡ್ತಾರೆ. ಬಟ್ ಇಲ್ಲಿ
ನನಗೆ ಸರ್ ಅಂಥದ್ದು ಜಾಸ್ತಿ ಪ್ರಯೋಗಗಳಾಗಬೇಕು, ಪ್ರಯತ್ನಗಳಾಗಬೇಕು, ಹೊಸ ಹೊಸ ನಿರ್ದೇಶಕರು ಬರಬೇಕು, ಹೊಸ ಹೊಸ ಪಾತ್ರಗಳು ಬರಿಬೇಕು, ಹೊಸ ಹೊಸ ರೀತಿ ಪ್ರಯತ್ನಗಳು ಪ್ರಯೋಗಗಳು ನಡಿಬೇಕು. ಅವಾಗಷ್ಟೇ ನಮ್ಮ ಪರಿಧಿ ದೊಡ್ಡದಾಗುತ್ತೆ.
ಆಮೇಲೆ ಮುರಿದು ಮುರಿದು ಕಟ್ಟಬೇಕ್ರಿ.
ಹೌದು, ಸಿದ್ಧಸೂತ್ರದಲ್ಲಿ ಇರಬಾರ್ದು ಅಂತ.
ನೀವು ಹೋದ ದಾರಿಯಲ್ಲಿ ಎಷ್ಟು ಕಾಲ ಹೋಗ್ತೀರಿ? ಹಾಂ, ಅಲ್ಲ ಅದು ಅಂತ.
ಸಿದ್ಧಸೂತ್ರದಲ್ಲಿ ಎಷ್ಟು ದಿವಸ ಅಂತಿರ್ತೀರಿ? ಅಂಡ್ ಈಗ ನನ್ನ ಮಟ್ಟಕ್ಕೆ ಹೇಳೋದಾದ್ರೆ ನಾನು ಮಾಡಿದ ಪಾತ್ರ ಇನ್ನೊಂದ್ಸಲಿ ಮಾಡಕ್ಕೆ ನನ್ನ ಕೈಲಾಗಲ್ಲ, ಬೋರ್ ಆಗುತ್ತೆ ನನಗೆ. ನೋಡೋದನ್ನ ಬೋರ್ ಆಗದೆ ಇರುತ್ತಾ? ಸೊ ಹಾಗಿರುವಾಗ every movie you will have to come up with some good different content, some experiment you should try on. ಅದು ಮಾಡಿದಾಗ ತಲುಪುತ್ತೆ. ನಮ್ಮ ನಮ್ಮ ಸಿನಿಮಾಗಳನ್ನೂ ನೋಡಿ, ಈಗ KGF ಆಗಲಿ, ಕಾಂತಾರ ಆಗಲಿ, ಚಾರ್ಲಿ ಆಗಲಿ, ಎಲ್ಲರೂ ಎಂಥ ಪ್ರಯತ್ನ ಗುರು ಅಂತ ಹೊರಗಡೆಯವರೆಲ್ಲ ನೋಡಿ ಮೆಚ್ಕೊಂಡ್ರಲ್ವ. ಆ ಕನ್ನಡದ ಸಿನಿಮಾ ಆದರೂ ಅವರು ತಮ್ಮದೇ ಸಿನಿಮಾ ಅನ್ನೋ ಮಟ್ಟಕ್ಕೆ ಕೊಂಡಾಡಿದ್ರಲ್ವ, ಅದು ಯಾಕೆ ಸಾಧ್ಯ ಆಯಿತು? ಆ ಒಂದು ಫ್ರೆಶ್ನೆಸ್ಸು, ಆ ಒಂದು ಟ್ರೀಟ್ಮೆಂಟು, ಆ ಒಂದು ನೇಟಿವಿಟಿ
ಅಲ್ಲ, ಇರುವ ಬೌಂಡ್ರಿಗಳನ್ನೆಲ್ಲ ಒಡೆದು ಒಂದು ಹೊಸ ಬೌಂಡ್ರಿಯನ್ನು ಕಟ್ಟುವ ಕನಸದು.
ಹೊಡೆದು ಹೌದು,
ಆವಾಗ ಮಾತ್ರ ಸಾಧ್ಯ ಆಗುತ್ತೆ ಅಂತ.
Cinema is boundless sir.
ಹೌದು,
ಆ ಬೌಂಡ್ರಿ ಅನ್ನೋದನ್ನು ತಲೆಯಿಂದ ತೆಗೆದು
ನಾವೀಗ ಕನ್ನಡದ ಸಿನಿಮಾ ಕನ್ನಡದ ನೆಲದಲ್ಲಿ ಸೋಲ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಕನ್ನಡದ ನೇಟಿವಿಟಿ ಬಗ್ಗೆ ಮತ್ತು ಕನ್ನಡದ ಬೌಂಡ್ರಿ ಬಗ್ಗೆ ಮಾತಾಡ್ತಾ ಇದ್ದೇವೆ ಹೊರತು ಸಿನಿಮಾ ಅನ್ನೋದು ಬೌಂಡ್ರಿಲೆಸ್, ಭಾಷಾತೀತ, ಅದು ಸೀಮಾತೀತ ಅದು.
ಸತ್ಯ ಸತ್ಯ ಸತ್ಯ.
ಹಾಂ,
ಸೊ ಅಂತಹ ಪ್ರಯೋಗಗಳಾದಾಗ ಆ ಪ್ರಯೋಗಗಳಿಗಾಗಲಿ ಪ್ರಯತ್ನಗಳಿಗಾಗಲಿ ನಮ್ಮನ್ನು ಒಡ್ಕೋಬೇಕು. ಆ್ಯಂಡ್ ಆ ಒಂದು ವಿಷಯದಲ್ಲಿ ನನಗೆ ಈಕೆ ಕಂಡ್ರೆ ತುಂಬ ಗೌರವ. ಅಂದರೆ because ಒಂದು ಆ ಒಂದು ತನ್ನ ವಯಸ್ಸಿನ ಮೀರಿದ ಪಾತ್ರ, ಭಾಷೆ ಬರ್ದೇನೆ ಆ ಒಂದು ಭಾವನೆಯನ್ನು ವ್ಯಕ್ತಪಡಿಸೋದಿದೆಯಲ್ಲ, that is such a huge challenge.
ವ್ಯಕ್ತಪಡಿಸಿ
ಆಗಲೇ ಹೇಳ್ದಂಗೆ ಈ ಪಾತ್ರ ಯಾರ್ಯಾರಿಗೆ ಹೋಗಿತ್ತು, ಅವ್ರು ಯಾರು ಒಪ್ಕೊಳ್ಳಿಲ್ವ ಈ ಪಾತ್ರನ, ಅವರು ಈ ಸಿನಿಮಾ ನೋಡಿದ ಮೇಲೆ ಇದನ್ನು ನಾನು ಮಾಡಲಿಲ್ವಲ್ಲ ಗುರು, ಇಂಥ ಪಾತ್ರ ನನಗೆ ಇನ್ನೊಂದ್ಸಲಿ ಸಿಗುತ್ತಾ ಅಂತ ಡೆಫಿನೆಟ್ಲಿ ಯೋಚನೆ ಮಾಡ್ತಾರೆ.
ಕಳ್ಕೊಂಡ್ರು ಅಷ್ಟೆ.
ಅಷ್ಟು ಒಳ್ಳೆ ಪಾತ್ರ.
ಆ ಪಾತ್ರಕ್ಕೆ ಎಷ್ಟು ಇವರು ತೂಕವನ್ನು ತಂದಿದ್ದಾರೆ ಅಥವಾ
100% 100%. ಅಂದರೆ ಮುಖಸ್ತುತಿಗೆ ಹೊಗಳೋದು ಅದೆಲ್ಲ ಅಗತ್ಯನೂ ಇಲ್ಲ, ಅದರಿಂದ ಏನೂ ಗಿಟ್ಟೋದು ಇಲ್ಲ ಸರ್.
ಅದೇ ಬೇಡ.
ನಮಗೆ ಪಾತ್ರ ಒಂದು ಸಿನಿಮಾ ಕಟ್ಟಬೇಕಾದ್ರೆ ವರ್ಷಗಟ್ಟಲೆ ಶ್ರಮ ಹಾಕಿದ್ವಿ. ಹೆಚ್ಚು ಕಡಿಮೆ 3 ವರ್ಷ ನಾವು ಈ ಸಿನಿಮಾ ಮೇಲೆ ಬಹುತೇಕರು ನಾವೆಲ್ಲ ಮೀಸಲಿಟ್ಟಿರೋದು ನಮ್ಮ ಲೈಫ್ನ 3 ವರ್ಷ. ಆ್ಯಂಡ್ ಬೇರೆ ಯಾವ ಸಿನಿಮಾನೂ ಒಪ್ಪದೆ, ಬೇರೆ ಯಾವ ಸಿನಿಮಾನೂ ಮಾಡದೆ, ಇದ್ರ ಮಧ್ಯದಲ್ಲಿ ಇದಕ್ಕೆ ಬದ್ಧರಾಗಿ ಡೆಡಿಕೇಟೆಡ್ ಆಗಿರ್ಬೇಕಾದ್ರೆ ನಮಗೆ ಬಾಕಿ ಇದೆಲ್ಲ ಲೆಕ್ಕಕ್ಕೆ ಬರೋಲ್ಲ ಸರ್. ಆ್ಯಂಡ್ ಈ ಸಿನಿಮಾನ ಎಷ್ಟು ಚೆನ್ನಾಗಿ ಕಟ್ಕೊಡ್ತೀವಿ ಅನ್ನೋದಷ್ಟೇ ನಮ್ಮ ಟಾಸ್ಕ್ ಆಗಿತ್ತು, ನಮ್ಮ ಚಾಲೆಂಜ್ ಆಗಿತ್ತು. ಆ್ಯಂಡ್ ಪ್ರತಿಯೊಂದು ಪಾತ್ರನೂ ಪ್ರತಿಯೊಂದು ಕೆಲಸನೂ ಈ ಸಿನಿಮಾದಲ್ಲಿ ಪ್ರತಿಯೊಂದು ಫ್ರೇಮು ತುಂಬಾ ವಿಷಯಗಳನ್ನ ಹೇಳುತ್ತೆ, ತುಂಬಾ ಮಾತಾಡುತ್ತೆ. ಆ್ಯಂಡ್ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿರೋ ಸಿನಿಮಾ. ಆ್ಯಂಡ್ ಈ ಪಾತ್ರ ಯಾರು ತೂಗಿಸ್ತಾರೆ ಅನ್ನೋದಕ್ಕೆ I was curious. She is done like nobody else is business.
Chetan, love ಅನ್ನೋದ್ರ ಬಗ್ಗೆ ನೀವು ಸಿನಿಮಾ ಮಾಡಲಿಕ್ಕೆ ಹೊರಟಾಗ, ಲವ್ ಅನ್ನೋದು ಒಂದು ಸೃಜನಾತ್ಮಕವಾಗಿ ವ್ಯವಸಾಯದಲ್ಲಿರುವ, ಅದು ಸಾಹಿತ್ಯ ಇರಲಿ, ಸಿನಿಮಾ ಇರಲಿ, ಕಾವ್ಯ ಇರಲಿ, ಯಾವುದೇ ಇರಲಿ, ಪ್ರೀತಿಯ ಇಲ್ಲದ ಯಾವುದೇ ಅಭಿವ್ಯಕ್ತಿಗೂ ನಮ್ಮಲ್ಲಿ ಜಾಗ ಇಲ್ಲ. ಪ್ರೀತಿಯೇ ಅದರ ಅಂಡರ್ ಕರೆಂಟ್. ಈ ಪ್ರೀತಿಯನ್ನು ಇವತ್ತಿನ ಈ ಗ್ಲೋಬಲೈಸೇಷನ್ನಲ್ಲಿ, ಈ ಜಾಗತೀಕರಣದಲ್ಲಿ ನಮಗೆ ಪ್ರೀತಿ ಹೆಚ್ಚು ಅಪಭ್ರಂಶಗೊಂಡಿದೆ ಇವತ್ತು. ನಮ್ಮಲ್ಲಿ ಪ್ರೀತಿಯ ಹಿಂದೆ ಒಂದು ತ್ಯಾಗ ಇತ್ತು, ಅದು ಸಿನಿಮಾದಲ್ಲೂ ಇತ್ತು. ನಮ್ಮಲ್ಲೀಗ ರಮೇಶ್ ಅರವಿಂದನನ್ನು ತ್ಯಾಗರಾಜ ಅಂತಲೇ ಕರಿತೇವೆ ನಾವು. ತ್ಯಾಗರಾಜ್ ಭಾಗವತರಲ್ಲ, ಅವರು ತ್ಯಾಗರಾಜ ಸಿನಿಮಾ.
ಸಿನಿಮಾದಲ್ಲಿ ತ್ಯಾಗ ಮಾಡಿ ಮಾಡಿ
ಹೌದು. ಸೊ ಆ ಥರದ ಒಂದು ಕಾಲ ಇತ್ತು. ಈಗ you should, ನೀವು ನನ್ನನ್ನು ಪ್ರೀತಿಸತಕ್ಕದ್ದು ಅಂತ, ಅದು ಪುರುಷರ ದಿಕ್ಕಿಂದ ಹೆಚ್ಚು ಡಾಮಿನೇಟ್ ಆಗ್ತಾ ಇದೆ. ಅದರಿಂದ ಕೊಲೆಗಳಾಗ್ತಾ ಇದೆ, ಅದರಿಂದ ರಕ್ತಪಾತ ಆಗ್ತಾ ಇದೆ. ಆಮೇಲೆ ನಾವು ಯಾರೋ ನಿರೀಕ್ಷೆ ಮಾಡದೇ ಇದ್ದಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಸಂಭವಿಸ್ತಾ ಇದೆ, ನೇಹನ, ಅಂಜಲಿ ಇತ್ಯಾದಿ ನಂತರ. ನಿಮ್ಮ ಸಿನಿಮಾ ಎಲ್ಲೋ ಒಂದು ಕಡೆ ಅದಕ್ಕೆ ಹೆಚ್ಚು ಸಂವಾದಿಯಾಗಿ ಬರ್ತಾ ಇದೆ ಅಂತ ನನಗೆಲ್ಲೋ ಅನಿಸ್ತಾ ಇದೆ. ಅದು ಸತ್ಯನಾ ಅಥವಾ ಹೇಗೆ?
ಸರ್?
ಹಾಂ,
ಸೊ ಅದನ್ನ ತಿಳಿಸುವಂತ ಪ್ರಯತ್ನನೇ ಮೂಲಕ ಮಾಡೋದಕ್ಕೆ ಹೋಗ್ತಾರೆ.
ಹ್ಞೂ
ಪ್ರೀತಿ ಅಂದ್ರೆ ಸೊ ಪ್ರೀತಿನ ಯಾವ ರೀತಿ ನಾವು ಪೂಜಿಸ್ಬೇಕು ಅಂತ ಹೇಳೋ ಪ್ರಯತ್ನನೇ ಲವ್ಲಿ.
ಹ್ಞೂ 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 ಈ ನಾಯಕನ ಪಾತ್ರವನ್ನು ಸೃಷ್ಟಿ ಮಾಡಿದಾಗ ಅದರ ಪೂರ್ವ ಮತ್ತು ನಂತರ ವಶಿಷ್ಠನೇ ಇದ್ದರ ಅಥವಾ ಹೇಗೆ ಅದು?
ಹೌದಾ ಸರ್? ಮಫ್ತಿಯಿಂದ ಆ್ಯಕ್ಚುಲಿ ಅಣ್ಣನ ಜೊತೆನೆ ಮಫ್ತಿಲಿ ಪರಿಚಯ ಆಗಿದ್ದು ನನಗೆ.
ಹ್ಞೂ
ಮಫ್ತಿಯಿಂದ ಇವಾಗ ಒಂದು 8 ಇಯರ್ಸ್ ಆಯ್ತು ಅಣ್ಣನ ಜೊತೆ ನಾನು ಟ್ರಾವೆಲ್ ಮಾಡಿ. ಅವಾಗಲೇ ಡೆವಲಪ್ ಮಾಡ್ದ, ಅಂದರೆ ಒಂದು 5 ಇಯರ್ಸ್ ಬ್ಯಾಕ್ ನಾನು ಸ್ಕ್ರಿಪ್ಟನ್ನು ನರೇಟ್ ಮಾಡಿದ್ದೆ. ಅಣ್ಣ ಈ ಥರದ್ದು ಒಂದು ಲೈನ್ ಇದೆ ನೋಡಿ, ಸರಿ ಚಿನ್ನ ಮಾಡೋಣ ಮಾಡು ಅಂತ ಅವತ್ತೇ ನಾನು ಕೇಳಿದೆ. ನೀನು ಮಾಡ್ತೀಯ ಮಾಡು, ನಾನು ಸಪೋರ್ಟ್ ಮಾಡ್ತೀನಿ. ಅದಾದಮೇಲೆ ಅವ್ರಿಗೆ ಅಂತಲೇ ಬರೆದಂಥ ಸ್ಕ್ರಿಪ್ಟು, ಅವ್ರಿಗೆ ಮಾಡಿದಂಥ ಸ್ಕ್ರಿಪ್ಟು ಲವ್ಲಿ ಆಗಿದೆ. ಸೊ ನನ್ನ ಫಸ್ಟ್ ಡ್ರೀಮ್ ಕೂಡ ಅದೇ ಇತ್ತು, ವಸಿಷ್ಠ ಅವ್ರಿಗೆ ಮಾಡಬೇಕು ಅಂತ. ಸೊ ಫೈನಲಿ ಮಾಡಿದ್ದೀನಿ, ಆ ಒಂದು ಖುಷಿ ಅಂತೂ ಇದೆ. ಸೊ ಅವಾಗ ಡೆವಲಪ್ ಮಾಡಿದಂಥ ಒಂದು ಸ್ಕ್ರಿಪ್ಟ್.
ಹ್ಞೂ
ಸೊ ಅಣ್ಣ ಅವತ್ತಿಂದನೂ ಕೂಡ ಓಕೆ ಸ್ಕ್ರಿಪ್ಟ್ ಚೆನ್ನಾಗಿದೆ, ಬಟ್ ಪ್ರಾಪರ್ ಟೀಮ್ ಸಿಗೋ ತನಕ ಇದನ್ನ ಮಾಡೋದು ಬೇಡ ಅಂತ. ಯಾಕೆಂದ್ರೆ ಲೈಕ್ ಆಲ್ಮೋಸ್ಟ್ ಎಲ್ಲ ನಾವು 80% ಸೆಟ್ಟೇ ಹಾಕಿದ್ದೀವಿ ಸರ್. ಉಡುಪಿಲಿ ಸೆಟ್ ಹಾಕಿದ್ದೀವಿ, ಅದಾದ್ಮೇಲೆ ಬ್ಯಾಂಗ್ಳೂರಲ್ಲಿ ಕೂಡ ಆಲ್ಮೋಸ್ಟ್ ಒಂದು 50% ಏನು ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ವಿ ಎಲ್ಲ ಸೆಟ್ ಹಾಕಿ ಮಾಡಬೇಕಿತ್ತು. ಪ್ರೊಡಕ್ಷನ್ ಸಪೋರ್ಟ್ ಬೇಕಿತ್ತು. ಸೊ ನಾನು ಮತ್ತೆ ಅಣ್ಣ ಆ ಒಂದು ರೈಟ್ ಟೀಮ್ಗೋಸ್ಕರನೇ ಹುಡುಕ್ತಾ ಇದ್ವಿ. ಅಂದರೆ ನಮಗೆ ಎಷ್ಟು ಪ್ಯಾಷನೇಟ್ ಆಗಿ ನಾವು ಒಳ್ಳೆ ಸಿನಿಮಾ ಕೊಡಬೇಕು ಅಂತಿದ್ದೀವೋ ಅಷ್ಟೇ ಪ್ಯಾಷನೇಟ್ ಪ್ರೊಡ್ಯೂಸರ್ ಆ ಥರದ್ದು ಯಾವ್ದಾದ್ರು ಟೀಮ್ ಸಿಕ್ಕಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಕೊನೆಗೆ ಅಭುವನ ಸರ್ ಅನ್ನೋ ಒಂದು ಸಂಸ್ಥೆ ಪರಿಚಯ ಆಯಿತು. ಸೊ ಅವರು ಕೂಡ ಅಷ್ಟೇ, ಲೈಕ್ ನಾವು ಏನು ಕೇಳಿದ್ರು ಇಲ್ಲಿ ತನಕ ಬಜೆಟ್ ವೈಸ್ ನೀವು ಟ್ರೈಲರ್ ನೋಡಿದ್ದೀರ, ಸೊ ಅಷ್ಟು ಕ್ವಾಲಿಟಿನ ಅಚೀವ್ ಮಾಡೋದಕ್ಕೆ ಲಂಡನ್ವರೆಗೂ ಹೋಗಿದ್ವಿ.
ಲಂಡನ್ವರೆಗೆ ಹೋಗಿದ್ದಾರೆ.
ಸೊ ಅಷ್ಟು ಕ್ವಾಲಿಟಿ ಅಚೀವ್ ಮಾಡಿದ್ದೀವಿ, ಕಾಂಪ್ರಮೈಸ್ ಆಗದೆ ಎಲ್ಲನೂ ಕೂಡ ಮಾಡಿದ್ದೀವಿ ಅಂತಂದರೆ ಪ್ರೊಡಕ್ಷನ್ ಸಪೋರ್ಟ್ ಇದೆ.
ವಶಿಷ್ಠ, ನಾನು ಗಮನಿಸಿದ ಹಾಗೆ ಕನ್ನಡ ಚಿತ್ರರಂಗದಲ್ಲಿ ನಿಮ್ಮಂಥ ಒಂದು 4-5 ಜನ ಇದ್ದಾರೆ. ನೀವು, ಶಂಕರು, ಈ ಥರದ ಕೆಲವರು. ನೀವೆಲ್ಲ ಎಲ್ಲೋ ಒಂದು ಕಡೆ ರಂಗಭೂಮಿ ಮತ್ತು ಇದರಿಂದ ಬಂದವರು, ಅಭಿನಯಕ್ಕಾಗಿ ಅಥವಾ ಅಭಿವ್ಯಕ್ತಿಗಾಗಿ ಹುಟ್ಟಿದ್ದೀರೇನೋ ಅನ್ನುವಷ್ಟರ ಮಟ್ಟಿಗಿನ ಒಂದು ತಾದಾತ್ಮ್ಯ ಇದೆ. ಆ ಅಗ್ನಿಗೆ, ಆ ಬೆಂಕಿಗೆ ಎಷ್ಟು ಆಹಾರ ಸಿಗ್ತಾ ಇದೆ ಕನ್ನಡದಲ್ಲಿ?
ಒಂದು ಪಾತ್ರ ಅನ್ನೋದು ಯಾವಾಗಲೂ ನಮ್ಮನ್ನು ಇನ್ಸ್ಪೈರ್ ಮಾಡಬೇಕು ಸರ್, ನಮ್ಮನ್ನು ಡ್ರೈವ್ ಮಾಡಬೇಕು, ಇಲ್ಲ ಒಂದು ಸವಾಲಾಗಬೇಕು. ನಾನು ಯಾವಾಗಲೂ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ನಾವು ಕಲ್ತಿದ್ದನ್ನು ಅಪ್ಲೈ ಮಾಡಬೇಕು ಅಥವಾ ಅದರಿಂದ ಏನಾದ್ರು ಕಲಿಬೇಕು ಅಂತ. ಅದೆರಡೂ ಆಗಲಿಲ್ಲ ಅಂದರೆ ಆ ಪಾತ್ರ ರುಚಿಸಲ್ಲ ನಮಗೆ, ಆ ಪಾತ್ರ ಮಾಡಬೇಕು ಅಂತ ಅನ್ಸಲ್ಲ. ಸೊ ಆ ಒಂದು ಅಗ್ನಿಗೆ ಎಷ್ಟು ಆಹಾರ ಸಿಗ್ತಿದೆ ಅಂದರೆ ಈ ಸಿನಿಮಾದಲ್ಲಿ ಭರ್ಪೂರವಾಗಿ ಸಿಕ್ಕಿದೆ. ಲವ್ಲಿ ಮಟ್ಟಕ್ಕೆ ಹೇಳೋದಾದರೆ ಇದರಲ್ಲಿರ್ತಕ್ಕಂಥ ಎಮೋಷನ್ಸ್ ಆಗಲಿ, ವೇರಿಯೇಷನ್ಸ್ ಆಗಲಿ, it's a multi dimensional character, multi faceted character. ಹಲವಾರು ರೀತಿ ಅಂದರೆ ನಿಮಗೆ ಅವನು ಸಿನಿಮಾ ನೋಡ್ತಾ ನೋಡ್ತಾ ಇವನು ಹೀರೋನ ವಿಲನ್ನ ಅನ್ನೋ ಒಂದು ಚರ್ಚೆ ಕೂಡ ಬಂದ್ಬಿಡುತ್ತೆ. ಅಂದರೆ ಮನಸ್ಸಲ್ಲಿ ನಾವು ಯೋಚನೆ ಮಾಡೋಕ್ಕೆ ಶುರು ಮಾಡ್ಬಿಡುತ್ತೆ. ಆ ಥರದ್ದೊಂದು ಪಾತ್ರ, ಅಷ್ಟೇ ಸೊಗಸಾದ ಭಾವನೆಗಳು ಇರ್ತಕ್ಕಂಥ ಪಾತ್ರ. ಸೊ ಈ ಸಿನಿಮಾ ಮಟ್ಟಕ್ಕೆ ಹೇಳೋದಾದ್ರೆ ತುಂಬ ಚೆನ್ನಾಗಿ ಸಿಕ್ಕಿದೆ. ಅದರ್ವೈಸ್ ಅದರ ಹುಡುಕಾಟದಲ್ಲಿ ಸದಾ ಇರ್ತೀವಿ ಸರ್. ಯಾವಾಗಲೂ ಅದೇ ರೀತಿ ಅಂದ್ಕೊಂಡಂಗೆ ಸಿಗುತ್ತೆ ಅಂತಲ್ಲ.
ಸ್ವಲ್ಪ ವಿರಳಾನೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಅಂದರೆ ಆ ಥರದ್ದು ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಪಾತ್ರಗಳು ಸೃಷ್ಟಿಯಾದಾಗ, ಹೆಚ್ಚು ಸವಾಲಿನ ಪಾತ್ರಗಳು ಸೃಷ್ಟಿಯಾದಾಗ ಅದಕ್ಕೆ ಏನು ಬೇಕಾದ್ರೂ ಮಾಡೋಕೆ ನಾವು ರೆಡಿ ಇರ್ತೀವಿ.
ಬೇರೆ ಕಡೆ ಸಿಗ್ತಾ ಇದೆಯಾ?
ನಡೀತದೆ ಸರ್. ಈಗ ಬೇರೆ ಕಡೆ ಸಿಗ್ತಾ ಇದೆ ಅನ್ನೋದನ್ನ ನಾನು ಉತ್ಪ್ರೇಕ್ಷೆಯಾಗಿ ಹೇಳೋದಕ್ಕಿಂತ ನಾನು
ಅಲ್ಲ, ನಮ್ಗೆ ಉತ್ಪ್ರೇಕ್ಷೆಯಾಗಿ ನಿಮಗೆ ಮಾತಾಡಬೇಕಾದ ಅಗತ್ಯವಿಲ್ಲ, ನನಗದನ್ನು ಕೆದಕಬೇಕಾದ ಅಗತ್ಯವಿಲ್ಲ.
ಇಲ್ಲ ಅದು ಈಗ ಹೌದು
ನಾನು ಹೇಳಿದ್ದು ರಿಯಾಲಿಟಿ. ಅದು ನೀವು ಮಾತಾಡದಿದ್ರು, ನಾನು ಮಾತಾಡದಿದ್ರು ಜನ ಮಾತಾಡ್ತಾರೆ ನಾಳೆ, ಅಲ್ವಾ?
ನಿಜ, ಹೌದು
ಸೊ ನೀವು ಬೇರೆ ಸಿನಿಮಾದಲ್ಲೂ ಮಾಡ್ತಾ ಇರೋದ್ರಿಂದ ಈಗ ಅಲ್ಲಿ ಒಬ್ಬ ನಿರ್ದೇಶಕ ತನ್ನ ಸಿನಿಮಾಕ್ಕಾಗಿ ಎಷ್ಟು ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಾನೆ, ಒಂದು ಪಾತ್ರವನ್ನು ಕಟ್ಟುವುದರ ರೀತಿಯಲ್ಲಿ ಅವನ ಶೈಲಿ ಏನು, ನಮ್ಮಲ್ಲಿ ಏನು ನಡೀತಾ ಇದೆ?
ಹೌದು. ನಮ್ಮಲ್ಲಿ ಇನ್ನೊಂದು ಕಡೆ ಅನ್ನೋದ್ರಲ್ಲಿ ವ್ಯತ್ಯಾಸ ಇಲ್ಲ ಸರ್. ಈ ವಿಷಯದಲ್ಲಿ ಹೇಳೋದಾದ್ರೆ ನನಗೆ ಅದರಲ್ಲಿ ಯಾವ ಚಕಾರ ಇಲ್ಲ ನನಗೆ. ಏನಂದ್ರೆ ಈಗ ನನ್ನ ಮಟ್ಟಕ್ಕೆ ಒಬ್ಬ ಕಲಾವಿದನಾಗಿ vasistha simha ಒಬ್ಬ ನಟ ಇದ್ದಾನೆ, ಅವನಿಗೆ ಪಾತ್ರಗಳು ಕೊಡಬೇಕು, ಯಾವ ರೀತಿ ಪಾತ್ರಗಳು ಕೊಡಬೇಕು ಅಥವಾ ಯಾವ ಪಾತ್ರಕ್ಕೆ ಅವ್ನು ಕಾಸ್ಟ್ ಮಾಡಬೇಕು ಅಂತ ಯೋಚನೆ ಮಾಡೋ ನಿಟ್ಟಲ್ಲಿ ಮಾತ್ರ ಹೇಳ್ತೀನಿ. ಈಗ ಏನಾಯಿತು, ನಾನು ಒಂದಂತೂ ಫಿಕ್ಸ್ ಆದೆ, ಲವ್ಲಿ ಮುಗಿಯೋ ತನಕ ಬೇರೆ ಮಾಡೋದು ಬೇಡ ಅಂತ. ಮಧ್ಯದಲ್ಲಿ ಕೆಲವು ಕತೆಗಳು ಕೇಳಿದ್ದೀನಿ. ಆ ಕೆಲವು ಕತೆಗಳಲ್ಲಿ ಬೆರಳೆಣಿಕೆ ಅಷ್ಟು ಮಾತ್ರ ನನಗೆ ರುಚಿಸಿದ್ದು, ಓಕೆ ಮಾಡಿದ್ದಾಗಲಿ ಅಥವಾ ಮುಂದಿನ ದಿನಗಳಲ್ಲಿ ಆಗೋದಂಥದ್ದಾಗಲಿ ಆಗುತ್ತೆ. ಮೀನ್ ವೈಲ್ ನನ್ನ ಈ ಕಂಟಿನ್ಯೂಟಿ ಇನ್ನೊಂದು ಮತ್ತೊಂದು ಸಮಸ್ಯೆಯಿಂದ ಲಾಂಗ್ ಹೇರ್ ಬಿಟ್ಕೊಂಡಿರೋದ್ರಿಂದ ಈ ಪಾತ್ರಕ್ಕೋಸ್ಕರ ಎಲ್ಲ ಥರದ ಪಾತ್ರ ಮಾಡೋಕ್ಕೆ ನನಗೂ ಆಗಲ್ಲ, ಲಿಮಿಟೇಷನ್ಸ್ ನನಗೂ ಇದೆ ಈ ಲುಕ್ಕಲ್ಲಿ.
ಹ್ಞೂ ಗೊತ್ತಾಯ್ತು.
ಅದರ್ವೈಸ್ ಆ ಪಾತ್ರಕ್ಕೋಸ್ಕರ ಬೇರೆ ಪ್ರಯೋಗ ಮಾಡೋದು ಬೇರೆ, ಅಥವಾ ಟೈಮ್ ಕೊಟ್ಟು ಅದಕ್ಕೆ ಲುಕ್ ಮಾಡ್ಕೊಂಡು ಮಾಡೋದು ಬೇರೆ, ಪಾತ್ರಕ್ಕೆ ತಯಾರಿ ಮಾಡ್ಕೊಂಡು ಮಾಡೋದು ಬೇರೆ. ಮೀನ್ ವೈಲ್ ಈ ಲುಕ್ಕನ್ನು ಇಟ್ಕೊಂಡೇ ನಾನು ತೆಲುಗಲ್ಲಿ ಒಂದು ಸದ್ಯಕ್ಕೆ ಒಂದು 3 ಸಿನಿಮಾ ನಡೀತಿದೆ.
ಹ್ಞೂ
ಸೊ ತಮಿಳ್ದು ಒಂದು ಸಿನಿಮಾ ರಿಲೀಸ್ಗೆ ರೆಡಿ ಇದೆ, ತೆಲುಗು ಸೇಮ್ 14ನೇ ತಾರೀಕೆ ತೆಲುಗಲ್ಲಿ ಒಂದು ಸಿನಿಮಾ ಏವಮ್ ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ.
ಹ್ಞೂ ಹ್ಞೂ
ಇದೆಲ್ಲನೂ ನನ್ನ ಅಂದರೆ ಕಲಾವಿದನ್ನ ಬಳಸ್ಕೊಳ್ತಕ್ಕಂಥ ಪಾತ್ರಗಳು, ಅಂದರೆ ಚಾಲೆಂಜಿಂಗ್ ರೋಲ್ಸು, ಹೊಸ ಹೊಸ ಎಕ್ಸ್ಪೆರಿಮೆಂಟೇಷನ್ಸು, ಆ ನಿಟ್ಟಲ್ಲಿ ನನಗೆ ಬೇರೆ ಕಡೆನೂ ಕೆಲಸ ಸಿಗ್ತಾ ಇರೋದು ಒಂದು ದೊಡ್ಡ ಖುಷಿ ಇದೆ.
ನಿಮಗೆ ಈ ಮದುವೆ ಆದ ನಂತರ ರಿಲೀಸ್ ಆಗ್ತಾ ಇರುವ ಫಸ್ಟ್ ಸಿನಿಮಾ ಇದು ಅಲ್ವಾ?
ಪ್ರಾಬಬ್ಲಿ first solo cinema.
Solo. ಅದು ಲವ್ನ ಮೇಲೆ ನಿಂತಿದೆ.
ಹೌದು.
ನಿಮಗೆ ಈಗ ವೈಯಕ್ತಿಕವಾದ ಜೀವನದ ಪ್ರೀತಿ, ಆ ಬದುಕು, ಅದರ ನೆಲೆಗಟ್ಟಿಗೂ ಸಿನಿಮ್ಯಾಟಿಕ್ ಆಗಿ ಇಲ್ಲಿ ನೀವು ಒಂದು ಕಥೆಯಾಗಿ ಪಾತ್ರವಾಗಿ ಅದನ್ನು ಆಹ್ವಾನಿಸಿಕೊಂಡ ರೀತಿಗೂ ಎಲ್ಲೋ ಒಂದು ಕಡೆ ಅದರ ಏನಾದರೂ ಅಂತರ್ ಸಂಬಂಧ ಇದೆಯಾ?
ಅಂತರ್ ಸಂಬಂಧ ಎಲ್ಲಿರುತ್ತೆ ಅಂದರೆ ಸರ್, ನನಗೆ ಎಸ್ಪೆಷಲಿ ಈ ಒಂದು ಮದುವೆ ನಂತರದ ಜೀವನ ಇದೆಯಲ್ಲ, ಇದರ ಪರಿಚಯ ನನಗಿರಲಿಲ್ಲ. ಅಂದರೆ ಈ ಥರ ಗಂಡ ಹೆಂಡತಿ ಬಾಂಧವ್ಯ ಇದೆಯಲ್ಲ, ಇದು ಎಲ್ಲೋ ಒಂದು ಕಡೆ ಸಿನಿಮಾದಲ್ಲಿ ನೋಡಿದ್ದಷ್ಟೇ ಪರಿಚಯ ಅಥವಾ ಎಲ್ಲೋ ಒಂದು ನಾಲ್ಕು ಕಡೆ ಓದಿದ್ದಷ್ಟೇ ಪರಿಚಯ ಇತ್ತು. ಅದನ್ನು ತೆರೆ ಮೇಲೆ ತರಬೇಕಾದಾಗ ಅದು ದೊಡ್ಡ ಜವಾಬ್ದಾರಿ ಅಂತ ನನಗೆ ಮದುವೆ ಆದಮೇಲೆ ಆ ಒಂದು ಆ್ಯಂಗಲ್ಗಳು ಅಥವಾ ಆ ಒಂದು ವಿಷಯಗಳ ಅರ್ಥ ಆದಮೇಲೆ ಈ ಪಾತ್ರಕ್ಕೆ ಆ್ಯಕ್ಚುಲಿ ಪೂರಕ ಆಯಿತು ಟು ಪುಲ್ it off. ಅಂದರೆ ಗಂಡ ಹೆಂಡತಿ ಅದಕ್ಕೆ ಪ್ರೀತಿಸೋ ದಿನಗಳು ಬೇರೆ ಸರ್. ಪ್ರೀತಿಸೋವಾಗ ಎಲ್ಲವೂ ಚಂದ, ಎಲ್ಲವೂ ಚಂದ.
ಹೌದೌದು.
ಯಾಕಂದರೆ ನಮ್ಗೆ ಸಿಗೋ ಒಂದಿಷ್ಟು ಟೈಮು, ಅದು ಮಿತ್ಮೀರ್ ಮೀಟೇ ಮಾಡಲಿಲ್ಲ ಅಂದ್ರೆ ಫೋನ್ ಕಾಲು, ಅಲ್ಲಿ ಇಲ್ಲಿ ಬಂದೆ ಹೋದೆ, ಇಷ್ಟ್ರ ಮೇಲೆ ಇರುತ್ತೆ. ಬರೀ sweet side of the person ಮಾತ್ರ ಕಾಣಿಸ್ತಾ ಇರುತ್ತೆ.
ಮದುವೆ ಅಂತ ಆದ್ಮೇಲಿಂದ 24/7 24 ಗಂಟೆ ಒಬ್ಬ ವ್ಯಕ್ತಿ ಜೊತೆ ತನ್ನೆಲ್ಲವನ್ನು ಹಂಚ್ಕೋಬೇಕು ಅಂತ ಆದಾಗ ಅದು ಕೂಡ ಒಂದು ಕಾಲಘಟ್ಟ, ಅಂದ್ರೆ ಕಾಲಕ್ರಮೇಣ ಬರ್ತಾ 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 ಮೊನಾಟನಿ ಅನ್ಸ್ಬಿಡುತ್ತೆ. ಆ ಮೊನಾಟನಿ ನಮ್ಗೆ ಅರ್ಥ ಆಗಲ್ಲ, ಓ ಇದು ಇಷ್ಟೇನೇನೋ ಅಥವಾ ಇದು ಹಿಂಗೇನೇನೋ, ಅಯ್ಯೋ ಇದು ಯಾಕೆ ಹಿಂಗೆ, ಈ ಥರ ಹಲವಾರು ಪ್ರಶ್ನೆಗಳು ಬರುತ್ತೆ. ಬಟ್ ಆ ಒಂದು ನೀವಾಗಲೇ ಹೇಳಿದ್ರಿ, ಒಂದು ಒಂದು ಡ್ರಾಟ್, ಒಂದು ಡ್ರೈ ಫೇಸ್ ಬರುತ್ತೆ, ಅಲ್ಲಿಂದ ಆ್ಯಕ್ಚುಲಿ ಸರ್ ಪ್ರೀತಿ ಅನ್ನೋದು ಶುರು ಆಗೋದು.
ಅಂದ್ರೆ ಒಂದು ಕಡೆ ನಿಲ್ಲುತ್ತೆ, ಅಲ್ಲಿಂದ ಹರಿಬೇಕು,
ಆ ನಿಲ್ಲುತ್ತೆ, ಅಲ್ಲಿಂದ ಹರಿಬೇಕು ಅಂದ್ರೆ ಅಲ್ಲಿ ಹರಿಯಕ್ಕೆ ಶುರು ಆಗುತ್ತೆ. ಅವಕಾಶ ನಾವು ಕೊಡ್ಬೇಕು, ಅಂದ್ರೆ ತಾಳ್ಮೆ, ಪ್ರೀತಿ, ಸಹನೆ ಮೂರು ನಮಗೆ ಆ ಒಂದು ಫೇಸ್ ಇಂದ ಮುಂದುವರಿಯಕ್ಕೆ ಅವಕಾಶ ಮಾಡಿಕೊಡುತ್ತೆ. ಸೊ ಅಲ್ಲಿಂದ ಶುರು ಆಗುತ್ತಲ್ಲ ಸರ್, ಅದು ನನ್ನ ಪ್ರಕಾರ ಆಕ್ಚುಲ್ ಪ್ರೀತಿ ಅಂದ್ರೆ. ಅಂದ್ರೆ ನಾವು ಪ್ರೀತಿ ಬದುಕಿಗಿಂತ ದೊಡ್ಡ ಸಿನಿಮಾ ಇಲ್ಲ, ಇದರಷ್ಟು ಮಲ್ಟಿ ಡೈಮೆನ್ಷನಲ್ ಸಿನಿಮಾ ಇನ್ನೊಂದು ನಾವು ಯಾವತ್ತೂ ತೆಗಿಯಕ್ಕಾಗಲ್ಲ ಸರ್ ಬದುಕಿನಷ್ಟು. ಬಟ್ ಅದೇ ಆ ಒಂದು ಫೇಸ್ ಇದೆಯಲ್ಲ, ಆ ಒಂದು ಡ್ರೈ ಫೇಸ್ನ ದಾಟಿ ಮುಂದುವರೆದಾಗ ಸಂಬಂಧ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಂದ್ರೆ, ಬದುಕಲ್ಲಿ ಇದೆ ಅಲ್ವಾ ನಂಗೆ ಬೇಕಿದ್ದಿದ್ದು ಅಂತ ಎಲ್ಲೋ ಒಂದು ಮನವರಿಕೆ ಆಗ್ತಾ ಹೋಗುತ್ತೆ. ಸುಮ್ಮನೆ ಯಾರೋ ಯಾರಿಗೂ ಪಾರ್ಟ್ನರ್ ಸಿಕ್ಬಿಡಲ್ಲ ಸರ್, ಅದು ಬಲವಂತದ ವಿಷಯವಂತೂ ಅಲ್ಲ ಮದುವೆ ಅನ್ನೋದು. ಸೊ ಆ ಮದುವೆಗೆ ಇರ್ತಕ್ಕಂಥ ಅಸ್ಮಿತೆನೇ ಬೇರೆ, ಅದರ ಶಕ್ತಿನೇ ತುಂಬ ದೊಡ್ಡದು ಸರ್. ಅದು ನನಗೆ ಅದು ನಾನು ಜೀವನದಲ್ಲಿ ಮದುವೆ ಆದ್ಮೇಲೆ ನನಗೆ ಅರ್ಥ ಆಗಿದ್ದು. ತುಂಬಾನೇ ತುಂಬಾನೇ ಆ ಒಂದು ರೆಫರೆನ್ಸ್ ಅಥವಾ ಇನ್ಫ್ಲೂಯೆನ್ಸ್ ಈ ಸಿನಿಮಾ ಮೇಲೂ ನನಗೆ, ಅಂದರೆ ಸಿನಿಮಾ ಪಾತ್ರ ಕೆಲಸ ಮಾಡ್ಬೇಕಾದ್ರೆ ಹೆಲ್ಪ್ ಆಗಿದೆ. ಅಂದರೆ ಗಂಡ ಹೆಂಡತಿ ಸಂಬಂಧದಲ್ಲಿ ಹಿಂಗಿರುತ್ತೆ, ಒಂದು ಫ್ಯಾಮಿಲಿ ಅಂದ್ರೆ ಇದು. ಸೊ ನಾನು 15ನೇ ವಯಸ್ಸಿಂದ ಬಹುತೇಕ ಮದುವೆ ಆಗೋ ತನಕ ಒಬ್ಬನೇ ಇದ್ದವನು ಸರ್, ನಾನು ಒಬ್ಬನೇ ಬದುಕ್ದವನು, ಬಾಳ್ದವನು. ನನಗೆ ಆ ಒಂದು ಆ ಹೋಲ್ ಫ್ಯಾಮಿಲಿ ಸೆಟಪ್ ಅನ್ನೋದೇ ಹೊಸದು ನನಗೆ. ಸೊ ಮುಂಚೆ ನಾನು ಅಮ್ಮ ಇದ್ದ ತನಕ ಏನಿದ್ದೆ ಮನೆಯಲ್ಲಿ ಅಷ್ಟು ಬಿಟ್ಟರೆ ನನಗೆ ಈ ಫ್ಯಾಮಿಲಿ ಕನೆಕ್ಷನ್ಸು ಸ್ಟ್ರಿಂಗ್ಸು ನನಗೆ ಗೊತ್ತಿರಲಿಲ್ಲ. ಈಗ ನಾವು I can say I know it. ಅದು ಈ ಪಾತ್ರಕ್ಕೆ ತುಂಬಾನೇ ತುಂಬಾನೇ ಪೂರಕವಾಯಿತು, ತುಂಬಾನೇ ಹೆಲ್ಪ್ ಆಯಿತು. And also personal life experience ಅನ್ನೋದ್ರ ಜೊತೆ ಬರ್ತಿರ್ತಕ್ಕಂಥ ಬರವಣಿಗೆ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನಾನು ಅಂತಲ್ಲ, ಈ ಪಾತ್ರ ಯಾವುದೇ ಕಲಾವಿದ ಆದ್ರೂ ಇದೊಂಥರ ಪುಷ್ಕಳವಾದ ಭೋಜನ ಇದು, ಫುಲ್ ಮೀಲ್ಸ್ ಇದು. ಅಂದರೆ ಇಂಥ ಸಿಗಬೇಕು ಗುರು ಒಬ್ಬ ಕಲಾವಿದನಿಗೆ ಅಂತ ಪ್ರತಿಯೊಬ್ಬನೂ ಆಸೆ ಪಡ್ತಕ್ಕಂಥ ಒಂದು ಪಾತ್ರ ಅಂದರೆ ತಪ್ಪಾಗಲ್ಲ. ಈ ಸಿನಿಮಾನೂ ಅಷ್ಟೇ, ಯಾವುದೇ ವಯೋಮಾನದವರು ಒಂದು 3-6 ವಯಸ್ಸಿಂದ ಹಿಡಿದು 60, 70, 80ರವರೆಗೂ ನೋಡಲೇಬೇಕಾದಂಥ ಒಂದು ಸಿನಿಮಾ ಇದೆ. ಯಾಕಂದರೆ ಇಲ್ಲಿ ಸಂಬಂಧಗಳೇ ಸಿನಿಮಾ ಜೀವಾಳ, ಭಾವನೆಗಳೇ ಬಂಡವಾಳ. ಸೊ ಅದ್ರ ಜೊತೆಗೆ ಇಲ್ಲಿ ನನಗೆ ತುಂಬ ಕಾಡಿದ್ದು, ನನ್ನ ಪಾತ್ರವನ್ನು ಅಥವಾ ಜನನಿ ಪಾತ್ರವನ್ನು ದಾಟಿ ಇನ್ನೂ ಕಾಡಿದ್ದು ಅಂದರೆ ನಮ್ಮ ದತ್ತಣ್ಣನ ಪಾತ್ರ, ದತ್ತಣ್ಣ ಮತ್ತು ಚಿತ್ಕಲಾಲ್ ಅವರು, ಅವರ ಒಂದು ಕಾಂಬಿನೇಷನ್ ಇದೆ sir. Probably 70+ love story. Love story ಅಂದರೆ ಅಲ್ಲೇನೋ ಲವ್ ಆಯಿತು ಅವರಿಬ್ಬರು, ಆ ಥರ ಒಂದು ಕಾಮಿಕಲಿ ಪ್ರೆಸೆಂಟೇಷನ್ ಅಲ್ಲ. ಪ್ರೀತಿಯಾಗಿ ಅಷ್ಟು ದಶಕಗಳ ಜೊತೆಗೆ, ಅಂದರೆ ದಶಕಗಳ ಕಾಲ ಅವರು ದಾಂಪತ್ಯ ಜೀವನದಲ್ಲಿ ಇದ್ದರೂ ಕೂಡ ಆ ಪ್ರೀತಿ ಅನ್ನೋದು ಅವ್ರನ್ನ ಯಾವ ರೀತಿ ಡ್ರೈವ್ ಮಾಡುತ್ತೆ ಅಂತ ನಮ್ಮ ಡೈರೆಕ್ಟರ್ ಬರೆದಿದ್ದಾರೆ. ನಿಮ್ಗೆ ಯಾವಾಗಲೂ ಕೇಳ್ತೀನಿ, ಹೆಂಗಮ್ಮ ನೀನು ಇದನ್ನು ಬರೆಯೋಕ್ಕೆ ಸಾಧ್ಯ ಆಯಿತು, ಹೆಂಗೆ ಊಹೆಗಾರು ಹೆಂಗೆ ಬಂತಿದ್ದು ಅಂತ. ಅಷ್ಟು ಅದ್ಭುತವಾಗಿದೆ, ಅಷ್ಟು ಅಚ್ಚುಕಟ್ಟಾಗಿದೆ. ಆ್ಯಂಡ್ ನಮಗೆ ಎಲ್ರಿಗೂ ಒಂಥರ ಅದು Morally boost ಮಾಡುತ್ತೆ. ಪ್ರೀತಿ ಅಂದ್ರೆ ಇದು ಗುರು, ಹಿಂಗಿರ್ಬೇಕು, ಈ ರೀತಿ ಪ್ರೀತಿಸ್ಬೇಕು, ಈ ಥರ ಪಾರ್ಟ್ನರ್ ಇರಬೇಕು ಅಂತ. ಫಿನಾಮಿನಲಿ ಬರೆದಿರತಕ್ಕಂಥ ಒಂದು ಕಥೆ ಅಥವಾ ಪಾತ್ರಗಳು ತುಂಬಾನೇ ತುಂಬಾನೇ ಖುಷಿ ಕೊಡ್ತದೆ.
ಆದರೆ ಕನ್ನಡಕ್ಕೆ ವಸ್ತುನಿಷ್ಠವಾದಂಥ ಕಂಟೆಂಟ್ ಓರಿಯೆಂಟೆಡ್ ಆದಂಥ ಸಿನಿಮಾ ಬರಬೇಕು ಅಂತ ಏನು ಈ ನಾವು ಬೊಗಳೆ ಬಿಡ್ತೇವೆ, ಅದಕ್ಕೆ ಒಂದು ವಸ್ತುಸ್ಥಿತಿ, ಒಂದು ನ್ಯಾಚುರಲ್ ಆದಂಥ ನೆಲೆಯನ್ನು ಈ ಸಿನಿಮಾ ಒದಗಿಸ್ಬೋದು ಅಂತ ಅಂದ್ಕೊಳ್ತೇನೆ.
ಖಂಡಿತ ಖಂಡಿತ
Very natural, very content driven, but ಎಲ್ಲವೂ it's a very commercial platter sir. ಅಂದರೆ ಸಿನಿಮಾ ಅಂದರೆ ನನ್ನ ದೃಷ್ಟಿಲಿ, ನನ್ನ ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ, ಇಷ್ಟು ವರ್ಷ ಜರ್ನಿಲಿ ರಿಲೀಸ್ ತನಕ ಇದೊಂದು ಕಲೆ, ರಿಲೀಸ್ಗೆ ಬಂದು ನಿಂತ ಮೇಲೆ ಇದು ಬಿಸ್ನೆಸ್.
ಸತ್ಯ.
ಸೊ ಸಿನಿಮಾ
ಅಲ್ಲ, ಹಾಗೆ ನಾವು ಬಿಸ್ನೆಸ್ ಅಲ್ಲಿ ಸೋತೇವೆ.
ಇಲ್ಲಿ ಏನಂದ್ರೆ ಈ ಸಿನಿಮಾ ನನ್ನ ಪ್ರಕಾರ it is business bound art. ಅಂದ್ರೆ ನೀಟಾಗಿ ಎಲ್ಲವನ್ನೂ ಅವ್ನು ಏನೇನು ಹೇಳಬೇಕು ಅನ್ನೋ ಭಾವನೆಗಳನ್ನ ಎಷ್ಟು ಚೆನ್ನಾಗಿ ಬರ್ಕೊಂಡಿದ್ದಾನೋ ಆ ಭಾವನೆಗಳೆಲ್ಲವೂ ಯಾವುದು ಓವರ್ ಡೋಸ್ ಅಲ್ಲದೆ, ಯಾವುದು ಒಂದು ಒಂದು ಏನೋ ಪ್ರೀತಿಯಾಗಿ ಬೋಧನೆ ಅನ್ನೋದು ಅಲ್ಲದೆ, ಆ ಪಾತ್ರಗಳು ತುಂಬ ಸಹಜವಾಗಿ ಬಂದ್ಬಿಟ್ಟು ಏನೋ ಒಂದು ಸಂದೇಶ ಹೇಳೋಗ್ಬಿಡುತ್ತೆ. ಅಂಡ್ ಅದು ಅಷ್ಟು ರಿಯಲೈಸ್ ಮಾಡಬೇಕು. ಮೇ ಬಿ ಸೆಕೆಂಡ್ ಥರ್ಡ್ ವಾಚ್ಗೆ ಓ ಇವ್ನು ಹಿಂಗಂದ, ಇದ್ರ ಅರ್ಥ ಇದು ಅಂತ ಡೆಫಿನೆಟ್ ಆಗಿ ಹೊಡೆಯುತ್ತೆ ಮನಸ್ಸಿಗೆ. ಅಷ್ಟು ಅಚ್ಚುಕಟ್ಟಾಗಿ ಎಮೋಷನ್ಸ್ನ ತುಂಬ ಕಮರ್ಷಿಯಲ್ ಆಗಿ ಹೇಳಿರ್ತಕ್ಕಂಥ ಒಂದು ಒಳ್ಳೆ ಕಮರ್ಷಿಯಲ್ ಎಂಟರ್ಟೈನರ್ ಸರ್.
ನಿಮ್ಗೆ ಈ ಪಾತ್ರಕ್ಕೆ ಸ್ಟೆಫಿಯನ್ನ ಆಯ್ಕೆ ಮಾಡಿದಾಗ ಆ ಪಾತ್ರವನ್ನು ತೂಗಿಸ್ಬೋದು ಅಂತ ಅನಿಸ್ತಾ ನಿಮ್ಗೆ?
ಖಂಡಿತ. ಅದೇ ನಾವು ಲುಕ್ ಟೆಸ್ಟ್ ಮಾಡಿದ್ವಲ್ಲ ಫಸ್ಟ್, ಅವಾಗಲೇ ಅವ್ರಿಗೆ ಒಂದು ಸೀನ್ ಕ್ಲೈಮ್ಯಾಕ್ಸ್ನ ಕೊಟ್ಟೆ. ಸೊ ಅಲ್ಲಿ ಆಕ್ಚುಲಿ ನನಗೆ ಇಂಪ್ರೆಸ್ ಆದ. ಓಕೆ, ನನ್ಗೆ ಮೇನ್ ಬೇಕಾಗಿದ್ದು ಬ್ಯೂಟಿಗಿಂತ ಎಮೋಷನ್ಸ್. ಆ ಎಮೋಷನ್ಸ್ ಅವರಿಂದ ಸಿಕ್ತು. Okay sir.
So working experience?
ತುಂಬ ಚೆನ್ನಾಗಿತ್ತು sir. It's been very good experience, especially when I came for the look test and audition, and he first gave me a script. Like, he came in directly and then he said, "These are the lines, ma'am, you have to speak in and written in Kannada." So I said, "Sir, right now you want me to speak in Kannada?" He's like, Yeah, we want to see the emotions and also the lines." And acting has been my first love since ever. So he gave the lines and it's Chetan sir's energy. Like, when I first came in and he just gave me a glimpse of this is the story and this is the synopsis. I looked in his eyes and there is so much, like how much he says, more than that appears in his eyes. And I was hardly listening. I just thought whatever is his vision or whatever he wants to portray, I want to be a part of that world. And that's how I said, "Sir, I want to be a part of this." But he had to agree. I mean, he had to say yes if I'm correct for his role. But I'm glad that he liked it. And I'm very, very glad that this happened and I got a chance to be a part of the Kannada film industry, because it's beautiful. And Getting to work with Vasishtha sir, what an actor he is. Every time there is some shot, and obviously because I'm playing his love, so all my scenes are with him. And every time he acts, and then I tell sir, sir, his acting power is here. How do I compete? But that gives such a good energy, such good people. It's, yes, it is a film, it's business and all of that. But I was treated like family on set, sir. And because of that, I'm so emotionally attached to the film, to everyone on set, that whenever I have to leave Bangalore, I feel very sad that, sir, when do we meet again like that? So it's been tumba, tumba khushi aagutte, sir, to be a part, and it's been beautiful journey, entire of the Lovely from day one shooting till today. Even yesterday, when I was crossing the airport, I could recall, oh, I was standing here, that I have to give audition, and today I've come here, that now the film is releasing. So, tumba emotional journey, and very, very glad. Such amazing actors in the film I got to work with. So beautiful it was. It's amazing to be a part of. And these amazing people, they've supported me so much, motivated me so much, so many times, obviously, because of the language barrier and plus emotion, because this film is not a general commercial that you come, you just, you dance and there's just happy scenes. There's lot of emotional graph for Janani. So I had to sit, work on the character, but they helped me so much. I've cried 2-3 times on set because of the, to perform best. But they just motivated me, ma'am, we'll do it. Everybody from camera team to production house, they were so good to me that now they feel like family to me. So it's no more like, oh, he's my co-actor, he's my director. It's so attached. My parents also came, my mom. So whenever she called, she's like, how's your Chetan sir doing? How's Vasishtha sir? So it's been a beautiful journey.
What is your family background?
My dad is an engineer and my mom is an entrepreneur. I mean, everybody's engineers and doctors in the family. I'm the first actor have to be happened.
Okay.
So yeah, that's again a longer story how it happened.
It's accidentally or
But it was a long, long dream. But I come from a very small town, so acting and all of this is not an option profession there. It's always like doctors, engineers, and a lot of UPSC aspirants from my state. But for me, it happened. Like I did Miss Teen India, represented India internationally, did Miss India. Then I started with a lot of auditions. So it happened.
very good.
And then I got to be in films and now working in different languages. So it's very beautiful, sir.
Vasishtha, ಈಗಿನ ಸ್ಥಿತಿಯಲ್ಲಿ ನಾವು ಕನ್ನಡ ಚಿತ್ರರಂಗದ ಬಿಸ್ನೆಸ್ ಬಗ್ಗೆ ಅಥವಾ ಅದರ ಭವಿಷ್ಯದ ಬಗ್ಗೆ ಬಹಳ ಚರ್ಚೆ ನಡೀತಾ ಇದೆ.
ಮತ್ತೆ ತುಂಬ ಅತಂತ್ರ ಸ್ಥಿತಿಯಲ್ಲಿದೆ. ಕನ್ನಡ ಸಿನಿಮಾಕ್ಕೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ. ಒಳ್ಳೆಯ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತ ಇವತ್ತು ಮೌತ್ ಟಾಕ್ ಆದರೂ ಕೂಡ ಹಿಂದಿನ ಹಾಗೆ ಬಾಯಿಂದ ಬಾಯಿಗೆ ಹರಡುವ ಮೂಲಕ ಜನ ಥಿಯೇಟ್ರಿಗೆ ಬರ್ತಾರೆ ಅನ್ನುವಂಥ ಒಂದು ಕಲ್ಪನೆ ಅಥವಾ ಒಂದು ವಾಸ್ತವ ಏನಿತ್ತು ಅದು ಕೂಡ ಇವತ್ತು ಹುಸಿಯಾಗಿದೆ. ಟೋಟಲಿ ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಮಾಡಿದ ಸಿನಿಮಾವನ್ನು ಇವತ್ತು ಬಿಡುಗಡೆ ಮಾಡೋದು, ಬಿಡುಗಡೆ ಮಾಡಿದ ಸಿನಿಮಾವನ್ನು ನಿಲ್ಲಿಸಿಕೊಳ್ಳುವುದು, ನಿಲ್ಲಿಸಿದ ಸಿನಿಮಾಕ್ಕೆ ಜನರನ್ನ ಭರಿಸಿಕೊಳ್ಳುವುದು, ಇದು ಜನರನ್ನ ಭರಿಸಿಕೊಳ್ಳುವುದಕ್ಕೂ ಕೆಲವು ದಂಧೆಗಳು ಇತ್ಯಾದಿಗಳು ನಡೀತಾ ಇದೆ. ಇಂಥ ಒಂದು ಬಹಳ ಕೆಟ್ಟ ಪರಿಸ್ಥಿತಿಯ ಮಧ್ಯೆ ಪ್ರೀತಿಯ ಎಳೆಯನ್ನು ಇಟ್ಟುಕೊಂಡು ಸಿನಿಮಾವನ್ನು ಮಾಡಿ ಜನರಿಗೂ ಅದನ್ನು ಹಂಚುವ ಕೆಲಸವನ್ನ ಲವ್ಲಿ ಮಾಡಬೇಕಾಗಿದೆ ಅಂತ ಅಂದ್ಕೊಳ್ತೇನೆ. ಏನಂತೀರಿ?